ನಮಸ್ಕಾರ, ನಿಮ್ಮ ನೈತಿಕ ಪಥ ಚಾನೆಲ್ಗೆ ಸ್ವಾಗತ. ಇಂದಿನ ನೈತಿಕ ಕಥೆಯು ಸಿಂಹ, ಮೊಲ ಮತ್ತು ಜಿಂಕೆಯ ಅಧ್ಯಯನದ ಕುರಿತು. ಇದು ದುರಾಸೆ ಎಂಬ ಗುಣದ ಪಾಠವನ್ನು ನೀಡುತ್ತದೆ. ಕಥೆಯೊಂದಿಗೆ ಜೊತೆಯಾಗಿರಿ. ದಟ್ಟವಾದ ಒಂದು ಅರಣ್ಯದಲ್ಲಿ ಒಂದು ದೊಡ್ಡ ಸಿಂಹ ವಾಸಿಸುತ್ತಿತ್ತು. ಬಹಳ ದಿನಗಳಿಂದ ಅದು ಆಹಾರವಿಲ್ಲದೆ ಸೊರಗಿತ್ತು. ಒಂದು ದಿನ ಬೇಟೆಯಾಡುತ್ತಾ ಹೊರಟಿತು. ದಾರಿಯಲ್ಲಿ ಒಂದು ಮೊಲ ಕಾಣಿಸಿತು. ಸಿಂಹ ಅದನ್ನೆತ್ತಿಕೊಂಡು ಗುಹೆಗೆ ಬಂದಿತು. ಇನ್ನೇನು ಮೊಲವನ್ನು ತಿನ್ನಬೇಕೆನ್ನುವಷ್ಟರಲ್ಲಿ ದೂರದಲ್ಲಿ ಒಂದು ಜಿಂಕೆ ಕಾಣಿಸಿತು. ಸಿಂಹಕ್ಕೆ ದಷ್ಟಪುಷ್ಟವಾಗಿ ಬೆಳೆದಿದ್ದ ಜಿಂಕೆಯನ್ನು ಕಂಡು ಆಸೆಯಾಯಿತು. ಮೊಲವನ್ನು ಗುಹೆಯಲ್ಲಿ ಎಸೆದು ಜಿಂಕೆಯನ್ನಟ್ಟಿಸಿಕೊಂಡು ಹೊರಟಿತು. ಸಿಂಹವನ್ನು ಕಂಡ ಕೂಡಲೇ ಜಿಂಕೆ ಒಂದೇ ಕ್ಷಣದಲ್ಲಿ ಓಡತೊಡಗಿತು. ಸಿಂಹಕ್ಕೆ ಅದು ಗೋಚರವಾಗದಷ್ಟು ದೂರ ಓಡಿಹೋಯಿತು. ಸಿಂಹ ಜಿಂಕೆಯನ್ನು ಮರೆತು ಗುಹೆಗೆ ಹಿಂದಿರುಗಿತು. ಆದರೆ ಅಲ್ಲಿ ಮೊಲ ಇರಲಿಲ್ಲ. ಸಿಂಹ, ಆರೆ, ಮೊಲವನ್ನು ಇಲ್ಲಿಯೇ ಬಿಟ್ಟು ಹೋಗಿದ್ದೇನಲ್ಲ, ಎಲ್ಲಿ ಮಾಯವಾಗಿ ಹೋಯಿತು? ಇಲ್ಲಿಯೇ ಎಲ್ಲೋ ಅಡಗಿಕೊಂಡಿರಬೇಕು, ಹುಡುಕೋಣ ಎಂದುಕೊಂಡು ಮೊಲವನ್ನು ಹುಡುಕತೊಡಗಿತು. ಗುಹೆಯ ಒಳಗೂ ಹೊರಗೂ ಹುಡುಕಿತು. ಆದರೆ ಸಿಂಹ ಜಿಂಕೆಯನ್ನು ಅಟ್ಟಿಸಿಕೊಂಡು ಹೋದಾಗಲೇ ಮೊಲ ಅಲ್ಲಿಂದ ಹೊರಟು ಹೋಗಿತ್ತು. ಸಿಂಹ, ಎಂಥ ಕೆಲಸವಾಗಿ ಹೋಯಿತು! ಜಿಂಕೆ ಸಿಕ್ಕಿದರೆ ಚೆನ್ನ ಎಂದು ಸಿಕ್ಕಿದ್ದ ಬೇಟೆಯನ್ನು ಬಿಟ್ಟು ಹೋದೆನಲ್ಲ. ಮೊಲಪುಟ್ಟ ಎಂದು ದೊಡ್ಡ ಪ್ರಾಣಿಗೆ ಕೈ ಹಾಕಿ ಹೊರಟು ಎರಡೂ ಇಲ್ಲದಂತಾಯಿತು. ದುರಾಸೆಯೇ ಈ ನಷ್ಟಕ್ಕೆ ಕಾರಣ. ಪೂರ್ತಿಗೊಳಿಸೋಣವೆಂದು ಇದ್ದ ಅರ್ಧವನ್ನು ಕಳೆದುಕೊಂಡೆ ಎಂದು ಪರಿತಪಿಸಿತು. ನೀತಿ: ದುರಾಸೆ ಒಳ್ಳೆಯದಲ್ಲ. ಈ ಕಥೆಯಿಂದ ಏನು ಕಲಿತೀರಿ? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಇಂತಹ ಮತ್ತಷ್ಟು ನೈತಿಕ ಕಥೆಗಳನ್ನು ಕೇಳಲು ನಮ್ಮ ನೈತಿಕ ಪಥ ಚಾನೆಲ್ನ್ನು ಸಬ್ಸ್ಕ್ರೈಬ್ ಮಾಡಿ. ಇಂದಿಗೆ ತಾತ್ಕಾಲಿಕ ವಿದಾಯ. ಮುಂದಿನ ಕಥೆಯಲ್ಲಿ ಮತ್ತೆ ಭೇಟಿಯಾಗೋಣ.